ಬರ್ರಿ, ಇವತ್ತು ಇನ್ನೊಂದು ರೆಸಿಪಿ ತೋರಿಸ್ತೀನಿ. ಇದನ್ನೇನು ಹೆಲ್ತಿ ಡ್ರಿಂಕ್ ಅನ್ಕೋತಿರೋ, ಏನು ಡಿಟಾಕ್ಸ್ ಡ್ರಿಂಕ್ ಅನ್ಕೋತಿರೋ, ಏನು ಔಷಧ ಅನ್ಕೋತಿರೋ, ಕಷಾಯ ಅನ್ಕೋತಿರೋ ಗೊತ್ತಿಲ್ಲ. ಒಟ್ನಲ್ಲಿ ಇದನ್ನು ಕುಡಿಯೋದ್ರಿಂದ ಭಾಳ ಹೆಲ್ತ್ ಬೆನಿಫಿಟ್ಸ್ ಐತಿ. ಪಪ್ಪಾಯ ಎಲಿದ ಜ್ಯೂಸ್. ಸೊ ಏನಿಲ್ಲ, ಇಲ್ಲೇ ಫ್ರೆಶ್ ಎಲೆ ತೊಗೊಂಡೇನಿ. ಸಣ್ಣ ಎಳೆ ಎಲೆ ಇರ್ತಾವಲ್ಲ ಅಂಥವು ತೊಗೊಂಡೇನಿ. ಅದಕ್ಕೆ ಒಂದು ಚಿಟ್ಕಿ ಅಷ್ಟು ಸೇಂದಾ ನಮಕ್ ಅಂತಾರೆ ಅಥವಾ ಪಿಂಕ್ ಸಾಲ್ಟ್ ಅಂತಾರೆ. ಆಮೇಲೆ ಒಂದು ಸಣ್ಣ ಲಿಂಬೆ ಹಣ್ಣು ತೊಗೊಂಡೇನಿ. ಸೊ ಫಸ್ಟ್ ಅದನ್ನು ಮತ್ತು ಒಂದು ಗ್ಲಾಸಷ್ಟು ನೀರು ಹಾಕಿ ಅದನ್ನು ಮಿಕ್ಸಿ ಒಳಗೆ ಚೆಂದಾಗಿ ರುಬ್ಕೊಂಬರ್ಬೇಕು. ರುಬ್ಕೊಂಬಂದು ಅದನ್ನು ಸೋಸ್ಕೊಂಡು ಅದಕ್ಕೆ ಒಂದು ಅರ್ಧ ಹೋಳಷ್ಟು ಲಿಂಬೆ ಹಣ್ಣನ್ನು ಹಿಂಡ್ಕೋಬೇಕು. ನೆಕ್ಸ್ಟ್ ಒಂದು ಸ್ವಲ್ಪ ಚಿಟ್ಕಿಯಷ್ಟು ಒಂದು ಸೇಂದಾ ನಮಕ್ ಅಥವಾ ಪಿಂಕ್ ಸಾಲ್ಟ್ ಅಂತ ಏನು ಕರಿತೀರಿ ಅದನ್ನು ಹಾಕಿ ಕುಡೀರಿ. ಹಂಗೆ ಇದ್ರದ್ದು ಹೆಲ್ತ್ ಬೆನಿಫಿಟ್ಸನ್ನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ, ಹೋಗಿ ಒಂದು ಸತಿ ಚೆಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.